ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಮಾಜಿ ಶಾಸಕರು, ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದ ಉಪಾಧ್ಯಕ್ಷರು ಆಗಿದ್ದಂಥವರು, ಜಯಂತಿ ತೊಂಬತ್ತಾರನೆಯ ಜನ್ಮ ಜಯಂತಿ ಪ್ರಯುಕ್ತ ಅನೇಕ ಸಾಧಕರುಗಳನ್ನು, ಅವರ ಅನುಯಾಯಿಗಳನ್ನು, ಅವರ ಬಂಧು ಬಳಗವನ್ನು, ಅವರನ್ನು ಪ್ರೀತಿಸುವವರನ್ನು, ಅವರ ಶುಭ ನುಡಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇವತ್ತು ಕೂಡ ಅದೇ ರೀತಿಯಾದಂಥ ಮಹನೀಯರು ನಮ್ಮೊಂದಿಗೆ ಇದ್ದಾರೆ. ನ್ಯಾಯವಾದಿಗಳು, ಕಾನೂನು ಪರಿಣಿತರು, ಪೌರ ಕಾರ್ಮಿಕರು, ದಲಿತರು ಕುಟುಂಬದಲ್ಲಿ ಹುಟ್ಟಿದ್ರು ನಾನು ಯಾರಿಗಿಂತ ಕಡಿಮೆ ಇಲ್ಲ ಅಂತ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಬಾಬಾ ಸಾಹೇಬರ ಆದರ್ಶಗಳನ್ನು ಮೈಗೂಡಿಸ್ಕೊಂಡು, ಸಂವಿಧಾನವನ್ನು ಮನಸ್ಸಿಗೆ ತೆಗೆದುಕೊಂಡು ಪೂಜ್ಯ ಗ್ರಂಥವಾಗಿ ಪೂಜಿಸಿಕೊಂಡು ಆ ಜ್ಞಾನವನ್ನು ತುಂಬಿಕೊಂಡು ಭಾಳಷ್ಟು ಜನಕ್ಕೆ ಸಹಾಯನ ಮಾಡ್ತಿದ್ದಾರೆ. ಇಂಥ ಕಾನೂನು ಪರಿಣಿತರನ್ನ, ನ್ಯಾಯವಾದಿಗಳನ್ನು ತಮಗೆ ಪರಿಚಯ ಮಾಡಿ ಅವರಿಂದ ಕೆಲವು ವಿಚಾರಗಳನ್ನು ತೋರಿಸ್ಬೇಕು ಅನ್ನೋದು ಸಮುದಾಯ ಟಿವಿಯ ಮುಖ್ಯ ಉದ್ದೇಶ. ಯಾಕೆ ತಡ, ಬನ್ನಿ, ನಮ್ಮೊಂದಿಗೆ ಇದ್ದಾರೆ ನ್ಯಾಯವಾದಿಗಳು ರವಿಕುಮಾರ್ ಅವರು, ನಮಗೆ ಸಹೋದರರು, ಸಮುದಾಯದ ಜ್ಞಾನವಂತರು. ಅವ್ರನ್ನ ಮಾತನಾಡಿಸಿ ಐಪಿಡಿ ಸಾಲಪ್ಪನವರ ಜಯಮ್ಮ ಜಯಂತಿಯ ಬಗ್ಗೆ ಶುಭಾಶಯಗಳು, ನಂತರ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ಭಾಳ ಸಂತೋಷದ ವಿಚಾರ, ಐಪಿಡಿ ಸಾಲಪ್ಪನವರ ಜನ್ಮ ದಿನಾಚರಣೆ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಅವರು ನಮ್ಮ ಮುಂದೆ ಈಗ ಇಲ್ಲದೇ ಇರ್ಬೋದು, ಆದರೆ ನಮ್ಮ ಹಿಂದೆ ಶಕ್ತಿಯಾಗಿ ಇವತ್ತಿಗೂ ಕೂಡ ಇದ್ದಾರೆ. ಇದೇ Arundhati education society high school ಅಂತೇಳಿ ವಾಲ್ಮೀಕಿ ನಗರದಲ್ಲಿ ಒಂದು ಪ್ರಾರಂಭ ಮಾಡ್ತಾರೆ. ಈ ಶೋಷಿತ ಜನಾಂಗ ಮುಂದುವರಿಬೇಕು ಅನ್ನೋ ಉದ್ದೇಶದಿಂದ ಈ ಎಜುಕೇಷನ್ ಟ್ರಸ್ಟ್ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ಎಂಬತ್ತೇಳರವರೆಗೂ ನಾನು ಹೈಸ್ಕೂಲಲ್ಲಿ ಓದಂಥ ಒಬ್ಬ ಸ್ಟೂಡೆಂಟು. ನಮಗೆ ಮೀಟಿಂಗ್ಗಳಿಗೆ ಬರ್ತಾಯಿದ್ರು, ಸ್ಕೂಲ್ಗಳಿಗೆ ಮೀಟಿಂಗ್ ಬರ್ತಾಯಿದ್ರು. ನಮ್ಮ ಮಾನ್ಯ ಐಪಿಡಿ ಸಾಲಪ್ಪಾಜಿ, ದಿವಂಗತ ಐಪಿಡಿ ಸಾಲಪ್ಪಾಜಿ ಬರ್ತಾಯಿದ್ರು. ನಾವು ಅವ್ರು ನೋಡಿದ್ರೆ ಏನೋ ಒಂಥರ ಉತ್ಸಾಹ, ಹುಮ್ಮಸ್ಸು. ಅವ್ರು ಬಂದ ತಕ್ಷಣ ಏನೋ ವಿಶೇಷ ಇರುತ್ತೆ, ಮೀಟಿಂಗ್ ಇರುತ್ತೆ, ಮತ್ತೊಂದಿರುತ್ತೆ. ಕ್ಯಾಪ್ ಹಾಕ್ಕೊಂಡಿರೋರು, ಗಾಂಧಿ ಕ್ಯಾಪ್ ಹಾಕ್ಕೊಂಡು ಬರೋರು. ಅವ್ರು ನೋಡೋದೇ ಒಂದು ಸಂಭ್ರಮ ನಮಗೆ. ಆ ನಮ್ಮ ಸ್ಕೂಲು ದಿನಾಚರಣೆಗಳಲ್ಲಿ ಯಾವ ಪ್ರತಿಯೊಂದು ಕೂಡ ಆ್ಯನ್ಯುವಲ್ ಡೇಗೂ ಕೂಡ ನಾವು ಅವ್ರು ಬರ್ತಾಯಿದ್ರು. ಅವರು ನಮಗೊಂದು ಸ್ಫೂರ್ತಿ. ಯಾವ ರೀತಿ ಸ್ಫೂರ್ತಿ ಅಂದರೆ, ಈ ಒಂದು ಶೋಷಿತ ಜನಾಂಗ, ಶೋಷಿತ ಜನಾಂಗಕ್ಕೆ ಇವರು ನಮಗೆ ಮಾದರಿಯಾಗಿದ್ದಂಥವ್ರು. ಮತ್ತು ಈಗ ಇತ್ತೀಚೆಗೆ ಇತ್ತೀಚೆಗೆ ಅಂದರೆ ಕೆಲವು ದಶಕಗಳಿಂದೆ ಇವರದೇ ಆದಂಥ ಒಂದು ಐಪಿಡಿ ಸಾಲಪ್ಪ ಬಡಾವಣೆ ನಿರ್ಮಾಣ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಪೌರ ಕಾರ್ಮಿಕರ ಪಿತಾಮಹ ಐಪಿಡಿ ಸಾಲಪ್ಪಾಜಿರವರು ಅವರ ಹೆಸರಿನಲ್ಲಿ ಒಂದು ಬಡಾವಣೆ ನಿರ್ಮಾಣ ಆಗುತ್ತಂದರೆ ಅವರ ಸಾಧನೆ ಸಾಮಾನ್ಯದ್ದಲ್ಲ, ಅದು ಅಸಾಮಾನ್ಯ ಸಾಧನೆ ಅವರದು. ಆ ಅಸಾಮಾನ್ಯ ಸಾಧ್ಯ ಸಾಧನೆ ಪ್ರಯುಕ್ತ ಇವತ್ತಿನ ದಿನ ವೆಂಕಟಸ್ವಾಮಿ ಗಾರ್ಡನ್ನಲ್ಲಿ ಏನು ಸೈಟ್ಗಳು ತಗೊಂಡು ಬಿಲ್ಡಿಂಗ್ಗಳು ಕಟ್ಸ್ಕೊಂಡಿದ್ದಾರೆ, ಮಹಡಿಗಳು ಕಟ್ಸ್ಕೊಂಡಿದ್ದಾರೆ, ಮತ್ತು ಏನು ಅದನ್ನು ಅನುಭವಿಸ್ತಿದ್ದಾರೆ. ಅದು ಆ ಕ್ರೆಡಿಟ್ ಗೋಸ್ ಟು ಮಾನ್ಯವಾರ್ ಐಪಿಡಿ ಸಾಲಪ್ಪಾಜಿಗೆ ಹೋಗಬೇಕಾಗಿದೆ.
ಅದ್ರ ಜೊತೆಗೆ ಆಗ ಈಗ ಏನು ಪೌರಕಾರ್ಮಿಕರಾಗಿದ್ದಂಥವರು ರಿಟೈರ್ಡ್ ಆಗ್ತಾರೆ ರಿಟೈರ್ಡ್ ಆಗ್ತಾರೆ ಅಥವಾ ಅವರು ತೀರೋಗ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಕೆಲಸಗಳು ಸಿಗಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾರೆ. ಇವತ್ತಿನ ದಿನ ಒಂದು ಡಿ ಸಿ ಮಟ್ಟಕ್ಕೂ ಕೂಡ ಡಿ ಸಿ ಮಟ್ಟಕ್ಕೂ ಕೂಡ ಒಂದು ಇದಾರೆ ಒಬ್ಬ ಪೌರಕಾರ್ಮಿಕರ ಮಗ ಅಂತ ಹೇಳ್ದ ಅಂದರೆ ಅದು I P D ಸಾಲಪ್ಪಾಜಿಯವರ ತ್ಯಾಗ, ಪರಿಶ್ರಮ, ಮುತ್ಸದಿತನ. ಆ ಇದು ಇದೊಂದೇ ಅಲ್ಲ, ಈ ಪೌರಕಾರ್ಮಿಕರಿಗಾಗಲಿ ಅಥವಾ ಶೋಷಿತ ಜನಾಂಗಕ್ಕೆ ಏನಾರ ಒಂದು ತೊಂದರೆ ಆದಾಗ ನಾನು ಕೇಳಲ್ಪಟ್ಟಂಥ ಒಂದು ನಿದರ್ಶನ ಏನಂದರೆ, ಇದೇ ಒಬ್ಬ ಕಾರ್ಮಿಕನಿಗೆ ಅಲ್ಲಿದ್ದಂಥ ಆಫೀಸರು ಬೆಳಿಗ್ಗಿನ ಹೊತ್ತಲ್ಲಿ ಆತ ಏನು ತಪ್ಪು ಮಾಡಿಲ್ಲ ಅಂದರೂ ಕೂಡ ಆತನ ಕೆನ್ನೆಗೆ ಬಾರಿಸ್ತಾರೆ. ಕೆನ್ನೆಗೆ ಬಾರಿಸಿದಾಗ ಇದೇ I P D ಸಾಲಪ್ಪಾಜಿಗೆ ಬಂದು ಅವರು ತತ್ಕ್ಷಣವೇ ಹೇಳ್ತಾರೆ, ಬಂದು ಈ ಥರ ಆಗಿದೆ ನಮಗೆ, ಈ ಥರ ನನಗೆ ಹೊಡೆದಿದ್ದಾರೆ ಅಧಿಕಾರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಸಂದರ್ಭದಲ್ಲಿ ಯಾರು ಹೊಡೆದಿದ್ದು ಏನು ಅಂತೇಳಿ ಎಲ್ಲ ತಿಳ್ಕೊಂಡು ಆ ಜಾಗಕ್ಕೆ ಒಂದು ನೆಕ್ಸ್ಟ್ ಡೇನೆ, ವೆರಿ ನೆಕ್ಸ್ಟ್ ಡೇನೆ ಅಲ್ಲಿ ವಿಸಿಟ್ ಕೊಟ್ಟು ಅದೇ ಅಧಿಕಾರಿಗೆ ಯಾವ ರೀತಿ ಹೊಡೆದಿದ್ರು ಅದೇ ಥರ ಹೊಡಿತಾರೆ. ಅಂದರೆ ಆ ಒಂದು ತಾಕತ್ತು ಅವರಲ್ಲಿತ್ತು. ಈಗಿನ ಕಾಲದ ಕಾಲದವ್ರಿಗೆ ಭಾಳಷ್ಟು ಕಂಪೇರ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಒಂದು ವ್ಯಕ್ತಿತ್ವ ನಮ್ಮ I P D ಸಾಲಪ್ಪಾಜಿ ಅವ್ರದ್ದು. ಅವರ ಶಾಲೆಯಲ್ಲಿ ಓದಂಥ ನಾವು, ನಮ್ಮ ಜೊತೆ ಸೂರ್ಯಚಂದ್ರ ಮಂಜಣ್ಣ ಅಂತ ಏನು ಕರಿತೀರಾ, ನಮ್ಮ ಕ ಶಾಲೆಯಲ್ಲೇ ಓದಂಥವ್ರು ಅವರೆಲ್ಲನೂ ಕೂಡ ನಮ್ಮ ಶಾಲೆಯಲ್ಲೇ ಓದಂಥವ್ರು. Arundhati education society high school ಇಲ್ಲೇ ಓದಂಥವ್ರು. ಸ ಎಂಬತ್ತರ ದಶಕದಲ್ಲಿ ನಾವೆಲ್ಲ ಒಂದೇ ಒಂದೇ ಸ್ಕೂಲು, ಆದರೆ ವರ್ಷಗಳು ಬೇರೆ ಬೇರೆ ಇತ್ತು, ಒಂದೇ ಸ್ಕೂಲು. ಇವರ ಈ ಶ್ರಮದಿಂದ ನಾವು ಇವತ್ತಿನ ದಿನ ಇವತ್ತೇನು ನಾವು ಎಜುಕೇಷನ್ ಪಡ್ಕೊಂಡಿದ್ವಿ, ಅದೇ ಅದೇ ಹೈಸ್ಕೂಲಲ್ಲಿ ಓದಿ ನಾವು ಎಜುಕೇಷನ್ ಪಡ್ಕೊಂಡಿದ್ದೀವಿ. ಈ ಮಟ್ಟಕ್ಕೆ ಬರೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾನ್ಯ I P D ಸಾಲಪ್ಪಾಜಿಯವರು ಕಾರಣಕರ್ತರಾಗಿದ್ದಾರೆ. ಪ್ರಾತಸ್ಮರಣೀಯ I P D ಸಾಲಪ್ಪರವರಿಗೆ ಮತ್ತೊಮ್ಮೆ ಅವರ ತೊಂಬತ್ತ ಆರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಸಮುದಾಯ ಟಿ ವಿಯವರ ಸಮುದಾಯ ಟಿ ವಿಯ ಮುಖ್ಯಸ್ಥರಾದಂಥ ಅಂಜನ್ರವರು ಕೂಡ ಮತ್ತು ಕ್ಯಾಮ್ರಾಮನ್ಗಳು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತಿಗೆ ಇತಿಶ್ರೀ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.